ನಾನು ಹಳ್ಳಿಯ ರೈತನ ಮಗ, ಹನುಮಂತರಾಯಪ್ಪನ ಮಗ ಅಂದ ತಕ್ಷಣವೇ ನನ್ನಪ್ಪ ನನಗೆ ಅದಾನಿ ಅಂಬಾನಿಗಿಂತಲೂ ಗ್ರೇಟ್. 4ನೇ ಕ್ಲಾಸ್ ಹುಡುಗ ಅಲ್ವಾ, ಏ ಮಗನೇ ಚಡ್ಡಿ ಹಾಕ್ಕೊಂಡೋಗು ಅಂದಿರೋಳೆ ನನ್ನಮ್ಮ. ತ್ಯಾವ ಇದೆ ಇರೋದು ಒಂದು ಚಡ್ಡಿ, ಅದಕ್ಕೆ ಆಮೇಲೆ ಹಾಕೊಳ್ಳಿ ಬಿಡು ಅಂತ ಕಳಿಸ್ತೇನೆ. ಹಂಗಾರೆ ಅಮ್ಮ ಮೇಷ್ಟ್ರು ಹೊಡಿತಾರಲ್ಲ ಅಮ್ಮ ಅಂದ್ರು. ಹಂಗಾರೆ ದನ ಹೊಡ್ಕೊಂಡು ಹೋಗು ಅಂದ್ಲು ನಮ್ಮಮ್ಮ. ಇಷ್ಟೇ ನಿಂತ್ಕೊಂಡು, ನಮ್ಮಮ್ಮ ಚಡ್ಡಿ ಒಣಗಾಕಿದ್ದಾಳೆ ಸರ್ ಅನ್ನ. ಏಯ್ ಶರ್ಟ್ ಕೆಳ್ಕೊಂಡು ಕೆಳಗಡೆ ಮುಚ್ಕೊಂಡು ಕೂತ್ಕೊಳ್ಳೋ ಅಂದರು. ಸರ್ ಇವತ್ತು ನೆನ್ಸ್ಕೊತೀನಿ, ಅವರು ದನ ಕಾಯೋಕೆ ಹೋಗು ಅಂದ್ಬಿಟ್ಟಿದ್ರೆ ಶ್ರೀನಿವಾಸ ಫಸ್ಟ್ ಬಂದ್ಬಿಟ್ಟಿರೋನು, ನನ್ನ ರೆಕಾರ್ಡ್ ಹೋಗ್ಬಿಟ್ಟಿರೋದು. ಇವತ್ತು ಆ ಮೇಷ್ಟ್ರನ್ನ ನೆನ್ಸ್ಕೊತೀನಿ, ಆಂಜನಪ್ಪ ಮೇಷ್ಟ್ರನ್ನ. ಸೊ ಎಷ್ಟು ಹೆಮ್ಮೆಯಿಂದ ನನ್ನ ನಮ್ಮನಿಗೆ, ನಾನು MBBS ಸೇರೋವಾಗ MBBS ಎಲ್ಲ ಇಂಪಾರ್ಟೆಂಟು, ಸುತ್ತಮುತ್ತ ಮನೆಯವ್ರಿಗೆ ಹೇಳ್ತಾ ಇದ್ದೆ, ನನ್ನ ಮಗ ಇಡೀ ರಾತ್ರಿ ರೈಲಾಗ ಹೋಗ್ತಾನೆ ಅಂತ. ಬಳ್ಳಾರಿಗೆ ಹೋಗ್ಬೇಕಾದ್ರೆ ದೊಡ್ಡಬಳ್ಳಾಪುರದಿಂದ ಅಷ್ಟು ದೂರದಾಗೆ ಏನೋ ಫಾರಿನಾಗ ಹೋಗಿ ಓದ್ತಾರಲ್ಲ ಇವಾಗ ಮಕ್ಕಳು ಅಮೇರಿಕಾದೊಳಗೆ, ನನ್ನ ಅಮ್ಮನಿಗೆ ಹಂಗೆ. ನನ್ನ ಹೆಸರಲ್ಲಿ ವರ್ಲ್ಡ್ ರೆಕಾರ್ಡ್ ಇದೆ. ಒಂದೇ ರಾತ್ರಿ 10 operation Bowring and Lady Curzon ಹಾಸ್ಪಿಟ್ಲಲ್ಲಿ ಮಾಡಿದಂಥ ಸರ್ಜನ್ ನಾನು.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನಾವು ಇಷ್ಟು ದಿವಸ ನಿಮಗೆ ಉದ್ಯೋಗ ತಗೊಂಡು ಬಂದಿದ್ದೀವಿ, ಆಮೇಲೆ ಅನ್ನ ಆಹಾರದ ಬಗ್ಗೆ ತೊಗೊಂಡು ಬಂದಿದ್ದೀವಿ, ಸಹಜ ಕೃಷಿ ಬಗ್ಗೆ ತೊಗೊಂಡು ಬಂದಿದ್ದೀವಿ. ಬಟ್ ಒಂದಿನ ಎಲ್ಲೋ ಮಿಸ್ ಮಾಡಿದ್ದೀನಿ ಅಂತ ನನಗೂ ಕೂಡ ಅನಿಸಿತ್ತು, ಅದು ನಿಮಗೂ ಅನಿಸಿರ್ಬೇಕು. ಆರೋಗ್ಯದ ಬಗ್ಗೆ ಒಂದು ಒಳ್ಳೆ ಡಾಕ್ಟರ್ನ ಹುಡುಕ್ತಾ ಇದ್ದೆ. ಇವರೇನು ಹೊಸಬರಲ್ಲ, ನೀವು ಆಲ್ರೆಡಿ ಯೂಟ್ಯೂಬ್ ಡಾಕ್ಟರ್ ಅಂತಲೇ ಫೇಮಸ್ಸು, ತುಂಬ ಜನಕ್ಕೆ ನಿಮ್ಮ ಮನೆ ಬಾಗಿಲಿಗೆ ತಲುಪಿದ್ದಾರೆ. ಅದರಲ್ಲಿ ಕರೋನಾ ಟೈಮ್ನಲ್ಲಂತೂ ಇವ್ರ ಮಾತು ಕೇಳಿ ಲಕ್ಷಾಂತರ ಜನ ನಾವು ಮನೆಗೆ ಧೈರ್ಯ ತೊಗೊಂಡು ಆವತ್ತು ಬದುಕಿದ್ವಿ. ಅವ್ರು ಬೇರೆ ಇನ್ಯಾರೂ ಅಲ್ಲ, T.H. Anjanappa ಅಂತ ಡಾಕ್ಟ್ರು, ಅವ್ರ ಹತ್ರ ಬಂದಿದ್ದೀನಿ. ಈ ಸರಣಿ ಮುಂದುವರಿತಾ ಇದೆ. ಮೊದಲಿಗೆ ಅವ್ರ ಬದುಕು ತೊಗೊಂಡು ಬಂದಿದ್ದೀವಿ ನೋಡು, ಭಾಳ ಸುಂದರವಾಗಿದೆ. ಮನೆ ಮಂದಿ ಎಲ್ಲ ಕುತ್ಕೊಂಡು ನೋಡ್ರಿ. ನಾವು ಏನೇನೋ ಹೇಳ್ತೀವಿ ಇವ್ರಿಗೆ, ಲಂಡನ್ಗೆ ಹೋಗಿ ಬಂದವರು, ಆಮೇಲೆ ವರ್ಲ್ಡ್ ಪ್ರಸಿದ್ಧ ಡಾಕ್ಟ್ರು, ಎಲ್ಲವನ್ನೂ ಮಾತಾಡ್ತೀವಿ. ಬಟ್ ಅದ್ರ ಹಿಂದೆ ಎಷ್ಟು ದೊಡ್ಡ ಕಹಾನಿ ಇದೆ, ಹೇಗೆ ಇದನ್ನೆಲ್ಲ ಮಾಡೋಕ್ಕೆ ಸಾಧ್ಯ ಆಯಿತು, ಒಂದು ಹಳ್ಳಿ ಹುಡುಗ ಇಷ್ಟು ಎತ್ತರಕ್ಕೆ ಏರಕ್ಕೆ ಹೆಂಗೆ ಸಾಧ್ಯ ಆಯಿತು ಅನ್ನೋದನ್ನು ದಯವಿಟ್ಟು ನನ್ನ ಕಳಕಳಿಯ ಮನವಿ, ಎಲ್ಲರೂ ಕುತ್ಕೊಂಡು ನೋಡ್ರಿ. ಅಪ್ಪ ಆಗ್ತಾರೆ, ಅಣ್ಣ ಆಗ್ತಾರೆ, ನೀವು ಏನಾದರೂ ಅಂದ್ಕೊಡ್ರಿ, ಅದಕ್ಕಿಂತ ಹೆಚ್ಚು ಮಹಾ ಗುರುಗಳಾಗ್ತಾರೆ. ನಮ್ಮ ಹುಡುಗರಿಗೆ ಇಂಥವ್ರನ್ನ ತೋರಿಸ್ಬೇಕು, ಇಂಥವ್ರನ್ನಲ್ಲದೆ ಬೇರೆ ಇನ್ಯಾರನ್ನ ತರೋಣ. ಯಾವ ವಿಶ್ವವಿದ್ಯಾಲಯದಲ್ಲಿ ಕೂಡ ಸಿಗದಂಥ ನಿಮಗೆ ಒಂದಿಷ್ಟು ತಿಳುವಳಿಕೆ ಮಾತುಗಳು ಇಲ್ಲಿ ಸಿಗುತ್ತೆ. ಬನ್ನಿ ಅವರ ಬದುಕಿಗೆ ಮತ್ತು ಅವರ ಜರ್ನಿಗೆ. ಮುಂದಂತೂ ಎಪಿಸೋಡ್ಗಳಲ್ಲಿ ಕಾಯಿಲೆಗಳ ಬಗ್ಗೆ ಮಾತಾಡೋದಿದ್ದೇ ಇದೆ. ಈಗ ಸದ್ಯಕ್ಕೆ ಈ ಒಂದು 2-3 ಎಪಿಸೋಡ್ಗಳಲ್ಲಿ ಇವ್ರ ಬದುಕು ಸಾಗಿ ಬರುತ್ತೆ, ಅದನ್ನು ದಯವಿಟ್ಟು ನೋಡಿ. ಬನ್ನಿ, T.H. Anjanappa ಅವರ ಸರಣಿಗೆ ತಮಗೆ ಸ್ವಾಗತ ಗೆಳೆಯರೇ. ಸರ್ ನಮಸ್ತೆ ಸರ್.
ನಮಸ್ಕಾರ.
ನಾನು ನಿಮ್ಮನ್ನು ಇವತ್ತು ಇಂಟರ್ವ್ಯೂ ಮಾಡ್ತಾ ಇರೋದಕ್ಕೆ ತುಂಬ ಖುಷಿ ಆಗ್ತಿದೆ. ಕಾರಣ ಏನು ಅಂತ ಹೇಳಿದರೆ, ವೈದ್ಯಕೀಯವಾಗಿ ಅವೈಜ್ಞಾನಿಕ ತುಂಬ ಬರ್ತಾ ಇದೆ ಸರ್ ಯೂಟ್ಯೂಬಲ್ಲಿ. ಫಸ್ಟು ಅವೇರ್ನೆಸ್ ಬರಬೇಕಾಗಿದ್ದು ಯೂಟ್ಯೂಬರ್ಗೆ, ಹಾಗಾಗಿ ತಮ್ಮ ಮುಂದೆ ಬಂದು ಕುಂತಿದ್ದೀನಿ. ಪ್ರಖ್ಯಾತ ತಜ್ಞರು ನೀವು ಸರ್. ಮೊದಲು ನಾವು ವೈದ್ಯಕೀಯ ಆಮೇಲೆ ಮಾತಾಡ್ತಾ ಹೋಗೋಣ, ಯಾಕೆಂದರೆ ಇನ್ನೊಬ್ಬರಿಗೆ ಇವತ್ತಿನ ಯುವಕರಿಗೆ ಸ್ಫೂರ್ತಿ ನೀವು. ಸರ್, ನಿಮ್ಮ ಹಿನ್ನೆಲೆ ಹೇಳ್ಬೋದಾ ಸರ್?
ಮಾರುದ್ರಪ್ಪನವರೇ, ನನಗೆ ಭಾಳ ಖುಷಿಯಾಗಿದ್ದು ಅಂದರೆ ನಿಮ್ಮನ್ನು ಫಸ್ಟ್ ಟೈಮ್ ಭೇಟಿಯೇ ಮಾಡ್ತಾ ಇದ್ದೀನಿ.
ಹೇಳಿ ಸರ್.
ನೀವು ಫೋನ್ನಾಗೆ ಡಾಕ್ಟ್ರೆ ಬರ್ತೀನಿ ರೆಕಾರ್ಡ್ ಮಾಡ್ತೀನಿ ಅಂತ. ನಿಮ್ಮ ಈ ಚಾನಲ್ಗೆ ಇಟ್ಟಿರೋ ಹೆಸರು Badukina Butti ನನಗೆ ಭಾಳ ಹೆಮ್ಮೆ ಅನ್ಸಿದೆ. ಅದಕ್ಕೆ ನಿಮ್ಮ ಊರು ಯಾವುದು ಅಂತ ಕೇಳಿದೆ, ನೀವು ಗದಗ್ ಅಂದ್ರಿ. ನನಗೆ some North Karnataka dear to my heart. ಅದಕ್ಕೆ ಈ ಚಂದ ಇತ್ತು ಅಂತ ಈ ಭಾಷೆನ ಯೂಸ್ ಮಾಡ್ತೀನಿ. ನಾನು ಓದಿದ್ದೆ MBBS government medical college Ballari. ನಾನು MS ಓದಿದ್ದು KMC Hubli. ನಾನು ಆಗಿನ ಕಾಲದ ಪದ್ಮಶ್ರೀ ಡಾಕ್ಟರ್ ಪಾಟೀಲ್ ಅವರ ನಮ್ಮ ಸ್ಟೂಡೆಂಟ್ ನಾನು.
ಹೋ ಹೋ ಹೋ.
ಸೊ ನಾ ಅಂತ ಹಿನ್ನೆಲೆಯಿಂದ ಅದಕ್ಕೆ ನಿಮ್ಮ ಆ ಹೆಸರು ಕೇಳಿದ್ದಾರೆ. ನಾವೆಲ್ಲ ಹಳ್ಳಿ ರೈತರ ಮಕ್ಕಳ್ರಿ. ನೀವು ಕೇಳಿದ ಪ್ರಶ್ನೆ ಚೆನ್ನಾಗಿದೆ, ನಿಮ್ಮ ಹಿನ್ನೆಲೆ ಹೇಳಿ ಅಂತ. ನನ್ನ ಭಾಳ ಜನ ಮಿಸ್ಟೇಕ್ ಮಾಡ್ಕೋತಾರೆ. ಡಾಕ್ಟರ್ ಕೆಂಪು ಇದ್ದಾರೆ, ಸೂಟ್ ಹಾಕ್ಕೊಂಡಿರ್ತಾರೆ, ಯಾವಾಗಲೂ ಫಾರಿನ್ ಡಾಕ್ಟರ್ ಇರ್ಬೋದಾ? ಇಲ್ಲ, ನನ್ನೂರು ಕರೇಕಲ್ ತುಮಕೂರು. ಇಲ್ಲಿಂದ 40 ಕಿಲೋಮೀಟ್ರ್ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ನನ್ನಪ್ಪ 2ನೇ ಕ್ಲಾಸ್ ಓದಿದ್ರು, ಹನುಮಂತರಾಯಪ್ಪ. ಈಗಲೇ ಒಂದು ಮಾತು ಹೇಳ್ಬಿಡ್ತೀನಿ, ನಾನು ಹಳ್ಳಿಯ ರೈತನ ಮಗ, ಹನುಮಂತರಾಯಪ್ಪನ ಮಗ ಅಂದ ತಕ್ಷಣನೇ ನನ್ನಪ್ಪ ನನಗೆ ಅದಾನಿ ಅಂಬಾನಿಗಿಂತಲೂ ಗ್ರೇಟ್. ಯಾಕಂದರೆ ಅದಾನಿ ಮಗ ಅಮೇರಿಕಾಗೆ ಹೋಗಿ ಇಂಜಿನಿಯರಿಂಗ್ ಮಾಡೋದು ದೊಡ್ಡದಲ್ಲ. 2ನೇ ಕ್ಲಾಸ್ ಓದಿದ ನನ್ನಪ್ಪ ಕಳೆ ಕಿತ್ಕೊಂಡು ಹೊಲ ಮನೆ ನೋಡಿಕೊಂಡು ನನ್ನನ್ನು ವೈದ್ಯನ ಮಾಡಿದ್ದಾನಲ್ಲ, ಅದನ್ನು ಹೆಮ್ಮೆಯಿಂದ ಹೇಳ್ಕೊತೀನಿ ನಾನು. ಆ ಖುಷಿ ನನಗೆ ಯಾವಾಗಲೂ ಕೂಡ. So basically I am a village boy. ನಾನು 4ನೇ ಕ್ಲಾಸ್ವರೆಗೂ ನನ್ನ ಹಳ್ಳಿಯಲ್ಲೇ ಓದಿದ್ದೀನಿ. ತದನಂತರ ನನ್ನ ತಾಲೂಕು ದೊಡ್ಡಬಳ್ಳಾಪುರ. ನನ್ನ ಹೆಸರಲ್ಲಿ ವರ್ಲ್ಡ್ ರೆಕಾರ್ಡ್ ಇದೆ. ಒಂದೇ ರಾತ್ರಿ 10 operation Bowring and Lady Curzon ಹಾಸ್ಪಿಟ್ಲಲ್ಲಿ ಮಾಡಿದಂಥ ಸರ್ಜನ್ ನಾನು. ನನ್ನ ಅಣ್ಣ, ಎರಡನೇ ಅಣ್ಣ, ಅವ್ನು ಡ್ರಾಪ್ ಔಟ್, 7ನೇ ಕ್ಲಾಸ್ ಅಷ್ಟೇ ಓದಿದ್ದ. ನನ್ನಪ್ಪ ಅವನಿಗೊಂದು ಅಂಗಡಿ ಹಾಕಿಕೊಟ್ಟಿದ್ದ. ಅವನು ಅದನ್ನೂ ಸರಿಯಾಗಿ ನೋಡ್ಕೊಳ್ಳಲ್ಲ. ನನ್ನ ಪ್ರೀತಿಯ ಮಗ ಆಂಜನೇಯ ಅವನ ಜೊತೆಗಿದ್ರೆ ಓದ್ಕೊಂಡು ಅವನಿಗೆ ಹೆಲ್ಪ್ ಮಾಡ್ತಾನೆ ಅಂತ ನನ್ನಪ್ಪ ನನ್ನನ್ನು ದೊಡ್ಡಬಳ್ಳಾಪುರಕ್ಕೆ ಸೇರ್ಕೊ ಅಂತ ಹೇಳ್ದೆ. ಅಲ್ಲಿ ಗೌರ್ಮೆಂಟ್ ಕನ್ನಡ ಬಾಯ್ಸ್ ಮಿಡ್ಲ್ ಸ್ಕೂಲ್ನಲ್ಲಿ ಓದ್ದೋನು ನಾನು. 10thವರೆಗೂ ಮುನ್ಸಿಪಲ್ ಹೈಸ್ಕೂಲ್ ದೊಡ್ಡಬಳ್ಳಾಪುರ ಅಲ್ಲಿ ಓದ್ದೋನು. PUCಗೆ ಮಾತ್ರ ನ್ಯಾಷನಲ್ ಕಾಲೇಜ್ ಬಸವನಗುಡಿ. ಅದು ಕೂಡ ನಾನು ಮುಂದೆ ಹೇಳ್ತೀನಿ. ನನಗೆ ಹೆಮ್ಮೆ ಕೊಡೋದು ಯಾಕಂದರೆ ವಿಚಾರವಾದಿ ಎಚ್ ನರಸಿಂಹಯ್ಯನವರ ಸ್ಟೂಡೆಂಟ್ ನಾನು. ಸೊ ಇಲ್ಲಿವರೆಗೂ ನನ್ನ ಬೇಸಿಕ್ ಪ್ರೈಮರಿ ಎಜುಕೇಷನ್. ಸೊ ಹಂಗಾಗಿ ತುಂಬ ಜನಕ್ಕೆ ಯಾಕೆ ಸೂಟ್ ಹಾಕ್ಕೊಳ್ತೀನಿ, ಯಾಕೆ ಯಾವಾಗಲೂ ಹಿಂಗಿರ್ತೀನಿ ಅನ್ನೋದ್ರ ಬ್ಯಾಕ್ಗ್ರೌಂಡ್ ಮುಂದೆ ನಿಮ್ಮ ಜೊತೆಯಲ್ಲಿ ಮಾತನಾಡ್ತಾ ಹೇಳ್ತೀನಿ. But basically I am a village boy. ತುಂಬ ಜನ ಅನೇಕ ಚಾನಲ್ಗಳೆಲ್ಲ ಮಾಧ್ಯಮಗಳಲ್ಲಿ ಮಾತಾಡ್ತೀನಿ, ಭಾಳ ಖುಷಿ ಪಡ್ತಾರೆ. ಏನಂದರೆ ನನ್ನ ಕನ್ನಡ, ನಾನು ಕನ್ನಡ ಮೀಡಿಯಮ್ನಾಗ ಓದಿರೋನು ಅಂಡ್ ಹಳ್ಳಿಯ ಗ್ರಾಮೀಣ ಭಾಷೆ ನಾನು ಬದುಕಿದ್ದು ಇವತ್ತು ನಾನು ಮರೆಯಲ್ಲ. ನನ್ನ ಹಳ್ಳಿಯ ನಾನು ಹೊಲ ಉತ್ತಿರೋದು, ನಾನು ಗಾಡಿ ಹೊಡೆದಿರೋದು ಇವನು ಇವತ್ತು ಮರೆಯಲ್ಲ. ಇವತ್ತು ದೇವರು ನಾನು ಚೆನ್ನಾಗಿಟ್ಟಿದ್ದಾನೆ. ನಾನು ಹೇಳ್ತೀನಿ, ಬರೀ ಫೈನಾನ್ಷಿಯಲಿ ಅಲ್ಲ, I mean internationally famous surgeon, ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ನನ್ನ ಹೆಸರಲ್ಲಿ ವರ್ಲ್ಡ್ ರೆಕಾರ್ಡ್ ಇದೆ. ಒಂದೇ ರಾತ್ರಿ 10 operation Bowring and Lady Curzon ಹಾಸ್ಪಿಟ್ಲಲ್ಲಿ ಮಾಡಿದಂಥ ಸರ್ಜನ್ ನಾನು. ಸೊ ಹಂಗಾಗಿ academically I am very strong. ಅನೇಕ ಕಾಲೇಜುಗಳಲ್ಲಿ ಪ್ರೊಫೆಸರ್ ಆಗಿ ಇವತ್ತು ಕೂಡ ನಾನು Akash medical college professor of surgery ಮೆಡಿಕಲ್ ಸ್ಟೂಡೆಂಟ್ಸಿಗೆ, PG students ಪಾಠ ಮಾಡ್ತೀನಿ. KLE dental ಕಾಲೇಜಿನ head of the department of surgery, ಆ ಮಕ್ಕಳಿಗೂ ಪಾಠ ಮಾಡ್ತೀನಿ. ಸೊ ಹಂಗಾಗಿ ನಾನು former dean of a medical college, superintendent of a big hospital. ನನಗೆ ಇವತ್ತು 70 ವರ್ಷ, ಮುಂದಿನ ಜೂನ್ಗೆ 70 ವರ್ಷ. ಸೊ ನನ್ನ ಲವ್ಲಿ ಕೆರಿಯರ್, ನಾನು ಯಾವಾಗಲೂ ಹೆಮ್ಮೆ ಪಡ್ತೀನಿ. ಎರಡು, ವೈದ್ಯನಾರಾಯಣ ಹರಿ ಅಂತ ಭಾಳ ಜನ ಅಂತಾರೆ. ನಾನು ಬರೀ ವೈದ್ಯ ಅಲ್ಲ, ನಾನೊಬ್ಬ ಟೀಚರ್. ನನಗೆ ಯಾವಾಗಲೂ ಕೂಡ ಖುಷಿಯಿಂದ ಹೇಳ್ತೀನಿ, ಎರಡು profession they are noblest on earth. ಎಲ್ಲ ಪ್ರೊಫೆಷನ್ ನೋಬಲ್. ಕಸ ಹೊಡೆದು ಈಗ ರಿಪೇರಿ ಮಾಡೋದು ಅವನ ಕೆಲಸ ಇಲ್ಲದೆ ನಾನು ಇಲ್ಲಿ ಕೂತ್ಕೊಳ್ಳೋಕ್ಕಾಗಲ್ಲ. Every profession is noble. There are two nobler profession. Noblest is teachers profession, noble is ವೈದ್ಯರ ಪ್ರೊಫೆಷನು. ಆ ಎರಡನ್ನೂ ಕೂಡ I am enjoy. ಹಂಗೆ I am very very contented happy man.
ಈಗ ನಾನು ಸಂದರ್ಶನ ಮಾಡೋಕ್ಕಿಂತ ಮುಂಚೆ ಫೋನಲ್ಲಿ ಯಾರ್ದೋ ಮಾತಾಡ್ತಿದ್ರಿ, ಪಾಪ ಆತ ಆರ್ದ್ರ ಧ್ವನಿಯಲ್ಲಿ ಏನೋ ಆಗಿದೆ ಅಂತ ಭಯ ಪಟ್ಕೊಂಡು ಹೇಳ್ತಾ ಇದ್ದ. ನೀವು ಒಂದೇ ಒಂದು ಮಾತಲ್ಲಿ ಅಪ್ಪ ಏನೋ ಭಯ ಪಡಬೇಡ, ತಗೊಳ್ಳೋ ಆರಾಮಾಗುತ್ತೆ ಅಂತ ಹೇಳ್ತಿದ್ರಿ. ಮೋಸ್ಟ್ಲಿ ಹಿಂಗೆಲ್ಲ ಬರಬೇಕು ಅಂತಂದರೆ ಅಮ್ಮನ ಬಗ್ಗೆ ಮಾತಾಡ್ಬೇಕಾಗುತ್ತೆ. ಅಮ್ಮ ಕಲಿಸಿದ ಇದನ್ನ ಇದು ಹೇಗೆ ಅಮ್ಮನ ಬಗ್ಗೆ ನೆನೆಸ್ಕೊಳ್ಳೋದಾದ್ರೆ?
ಲಕ್ಷ್ಮೀ ದೇವಮ್ಮ ಇವತ್ತಿಲ್ಲ ನನ್ನಮ್ಮ. ನನ್ನ ಅಮ್ಮ ತೀರಾ ಅಮಾಯಕಿ, ಅಂದರೆ ಶಾಲೆಗೆ ಹೋಗಿಲ್ಲ, ಆಗಿನ ಕಾಲದಾಗ ಯಾರೂ ಹೋಗ್ತಿರಲ್ಲ. 7 ಜನ ಮಕ್ಕಳು ನಾವು. ಅದರೊಳಗೆ ನಾನು ಬಹಳ ಪ್ರೀತಿ ಪಾತ್ರ ಮಗ, ಮಧ್ಯ ಆಂಜನೇಯ ಚೆನ್ನಾಗಿ ಓದ್ತಾನೆ, ನಮ್ಮಪ್ಪ ಆಂಜನೇಯ ಆಂಜನೇಯ ಅನ್ನೋರು. ಹಂಗಾಗಿ ನನ್ನಮ್ಮ, ನಾವು ಗೌಡ್ರು ಆ್ಯಕ್ಚುಲಿ. ಅಪ್ಪಿ ತಪ್ಪಿ ನಮಗೆ ನಾನ್ ವೆಜಿಟೇರಿಯನ್ ವರ್ಷದಲ್ಲಿ ಎರಡೇ ಹಳ್ಳಿಯೊಳಗೆ, ಒಂದು ಹೊಸ ತಡುಕು ಉಗಾದಿ ಹಬ್ಬ ಆದ ಮಾರನೇ ದಿನ, ಇನ್ನೊಂದು ಆಯುಧ ಪೂಜೆ. ಬೈ ಚಾನ್ಸ್ ನಮಗೆ ನಾನ್ ವೆಜ್ ಚಾನ್ಸ್ ಅಂದರೆ ಕೋಳಿಗಳು ಒಂದು ಕಾಲನ್ನ ನಿಂತ್ಕೊಂಡು ತೂಗುಳಿಸಿದ್ರೆ ಆ ಕೋಳಿ ನಾಳೆ ಸತ್ತೋಗುತ್ತೆ ಅಂತ ನಮ್ಮ ಅಮ್ಮನೇ ನಾಲೆಡ್ಜ್ ಇತ್ತು. ಅದು ಸಾಯೋದಕ್ಕೆ ಮೊದಲು ಕುಯ್ದುಬಿಟ್ರೆ ಮಕ್ಳಿಗೆ ಆಗುತ್ತಲ್ಲ ಅಂತ ಕುಯ್ದು ಅದರೊಳಗೆ ಈರಿನ ಸ್ಪೆಸಿಫಿಕಲಿ ಯಾರಿಗೂ ಕೊಡ್ತಿರಲಿಲ್ಲ. ಬೇರೆ ಅಣ್ಣಂದಿರು ನಮ್ಮಮ್ಮನ ಜೊತೆ ಜಗಳ ಮಾಡೋರು, ನಿನ್ನ ಏನು ಆಂಜನೇಯ ನಾನು ನಿನಗೆ ಕೋಲಿಕೋ ದೊಡ್ಡನಾದ್ಮೇಲೆ ನಾವು ಇದೀವಿ ಅನ್ನೋ. ಆದರೂ ನಾನು ನಮ್ಮ ಬಚ್ಚಿಟ್ಟು ಆ ಗುಂಡಿಗೆ ಆ ಈ ವಿಶೇಷವಾದ ಮಾಂಸ ನನಗೆ ಕೊಡೋಳು ನನ್ನಮ್ಮ. ಆ ಪ್ರೀತಿ ನನಗೆ. ಸೊ ಎಷ್ಟು ಹೆಮ್ಮೆಯಿಂದ ನನ್ನಮ್ಮನಿಗೆ ನಾನು MBBS ಸೇರೋವಾಗ MBBS ಎಲ್ಲ ಇಂಪಾರ್ಟೆಂಟು, ಸುತ್ತಮುತ್ತ ಮನೆಯವ್ರಿಗೆ ಹೇಳ್ತಾ ಇದ್ದೆ, ನನ್ನ ಮಗ ಇಡೀ ರಾತ್ರಿ ರೈಲಾಗ ಹೋಗ್ತಾನೆ ಅಂತ. ಬಳ್ಳಾರಿಗೆ ಹೋಗ್ಬೇಕಾದ್ರೆ ದೊಡ್ಡಬಳ್ಳಾಪುರದಿಂದ ಅಷ್ಟು ದೂರದಾಗೆ ಏನೋ ಫಾರಿನಾಗ ಹೋಗಿ ಓದ್ತಾರಲ್ಲ ಇವಾಗ ಮಕ್ಕಳು ಅಮೇರಿಕಾದೊಳಗೆ, ನನ್ನ ಅಮ್ಮನಿಗೆ ಹಂಗೆ ಇನ್ನೂ ನೆನಪಿದೆ. ನನ್ನ 1 ಇಯರ್ ಜೂನಿಯರ್ ನಾಗರಾಜ್ ಅಂತ ನಮ್ಮೂರಿನ, ಅವನು ಪೊಲೀಸ್ ಟ್ರೈನಿಂಗಿಗೆ ಗುಲ್ಬರ್ಗಾಗ ಹೋಗ್ತಾನೆ. ತಿಮ್ಮಕ್ಕ ಅಂತ ಅವ್ರ ತಾಯಿ, ಪಕ್ಕ ಪಕ್ಕದ ಮನೆಯವರಲ್ಲ, ಆ ಅಮ್ಮ ಹೆಂಗೆ ಪೋಸ್ ಹೊಡ್ಕೊಂಡಿದ್ಲು ಅಂದೆ, ಏನು ನಿನ್ನ ಮಗ ಓದಿರೋದು, ಅವನಿಗಿನ್ನ ದೂರ ಹೋಗಿ ನನ್ನ ಮಗ ಓದ್ತಾನೆ ಅಂತ ಅವ್ರ ಲೆವೆಲ್ ಡಿಸ್ಕಷನ್ ಅಂತ ಅಮಾಯಕರು ಅಂತ. ನನ್ನಮ್ಮ ರಾತ್ರಿ ಎಲ್ಲ ರಾಗಿ ಬೀಸೋಳು, ನೆಲ್ಕುಟೋಳು, ಬೆಳಗ್ಗೆ ನನ್ನ ಅಪ್ಪನ ಜೊತೆಯಲ್ಲಿ ಹೊಲದಲ್ಲಿ ಕೆಲಸ ಮಾಡೋಳು. ಹಂಗೆ ದುಡಿದ ಜೀವಗಳು. ಅದಕ್ಕೆ ನನಗೆ ಆನೆಸ್ಟ್ ನಿಮ್ಗೆ ಹೇಳ್ತೀನಿ, ಕಾಯಕವೇ ಕೈಲಾಸ. ಬಸವಣ್ಣವ್ರು ನಾನು ಯಾವತ್ತೂ ನೆನ್ಸ್ಕೋತೀನಿ, ಚಿಕ್ಕ ವಯಸ್ಸಿನಿಂದಲೂ ನನಗೆ ಅದೇನೋ ಬಸವಣ್ಣವ್ರು ಕಂಡ್ರೆ ಭಾಳ ಪ್ರೀತಿ. ಕಾಯಕವೇ ಕೈಲಾಸ, And ನನ್ನ ಅಪ್ಪ ಅಮ್ಮನೇ ನನಗೆ ದೇವರು. ನಾನು ನಾಸ್ತಿಕ ಅಲ್ಲ, ಆಸ್ತಿಕ. ಬಟ್ ನಾನು ಯಾವತ್ತು ತಿರುಪತಿಗೆ ಹುಡ್ಕೊಂಡು ಹೋಗೋದಾಗಲಿ ಧರ್ಮಸ್ಥಳಕ್ಕೆ ಹೋಗೋದಿಲ್ಲ. ಬೇರೆ ಏನನ್ನ ಕೆಲಸ ಇದ್ದರೆ ತಿರುಪತಿಗೆ ಯಾಕೆ ಹೋಗ್ತೀನಿ ಅಂದರೆ, ನಾನು ಎಕ್ಸಾಮ್ನರ್ ತಿರುಪತಿ ಮೆಡಿಕಲ್ ಕಾಲೇಜಿಗೆ ರಾಜೀವ್ ಗಾಂಧಿ ಯೂನಿವರ್ಸಿಟಿಯಿಂದ ಅವ್ರು ಇನ್ವೈಟ್ ಮಾಡಿದಾಗೆ ನನ್ನ ವಿಶೇಷ ದರ್ಶನ ಅವರೇ ಕೊಡಿಸ್ತಾರೆ. ಅವತ್ತು ನನ್ನ ವೈಫನ್ನು ಕರ್ಕೊಂಡು ಹೋಗ್ತೀನಿ. ನನ್ನ ವೈಫ್ ಮಧ್ಯ ಮಧ್ಯೆ ಹೋಗ್ತಿರ್ತಾರೆ ಅಕ್ಕ ತಂಗಿಯರ ಜೊತೆ, ನೀನು ಹೋಗಮ್ಮ, ನಾನು ಬರೋದಿಲ್ಲ, ನನಗೆ ನನ್ನ ಕಾಯಕವೇ ಕೈಲಾಸ, ನಾನು ಕರ್ಕೊಂಡು ಹೋಗ್ತಾರೆ, ಅವಾಗ ಹೋಗ್ತೀನಿ, ಅವತ್ತು ನೀನು ಬಾ, ನೀನು ವಿಶೇಷ. ಈ ರೀತಿಯ ಮನೋಭಾವನೆಯಿಂದ ಬೆಳೆದಿರೋ ನಾನು ಅದೆಲ್ಲ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಯಾಕಂದರೆ I should be a source of inspiration. ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಮಾತನಾಡಿದಾಗ ನನ್ನ ಮಾತನ್ನು ಕೇಳಿದವ್ರಿಗೆ ನಾಲ್ಕು ಜನಕ್ಕೆ ಹೌದಾ ಹಿಂಗೂ ಇರ್ತಾರೆ, ಕಣ್ಮುಂದೆ ಇದ್ದೀನಿ. ಯಾಕಂದ್ರೆ ನಾವು ವಿಶ್ವೇಶ್ವರಯ್ಯ ನೋಡಿಲ್ಲ ಹೇಳೋರು, ಸಂತೋಷ ಆಗೋದು, ದೀಪದ ಬೆಳಕಿನಲ್ಲಿ ಓದಿದ್ರು ಅಂತ. ಮಹಾತ್ಮ ಗಾಂಧಿ ಅಹಿಂಸಾ ಸತ್ಯಾಗ್ರಹ ನೋಡಿಲ್ಲ. ಇವತ್ತು ಜನ ನಾನು ನೋಡ್ತಾರೆ ಸರ್, ನಾನು ನೋಡಿದಾಗ ಏ ನಮ್ಮ ಡಾಕ್ಟ್ರು ಅಂತಾರೆ. ಇವತ್ತು ಎಲ್ಲೇ ಹೋಗಲಿ ನಮ್ಮ TV doctor, ನಮ್ಮ ಯೂಟ್ಯೂಬ್ ಡಾಕ್ಟ್ರು, ಕೋವಿಡ್ ಟೈಮ್ನಲ್ಲಿ ನಮಗೆ ಧೈರ್ಯ ಹೇಳಿದ ಡಾಕ್ಟ್ರು ಅಂತಾರಲ್ಲ, ಅದು ನನಗೆ ಭಾಳ ಹೆಮ್ಮೆ ಅನಿಸುತ್ತೆ, ಭಾಳ ಸಂತೋಷ. ಅದಕ್ಕೆ ಇಂಥವನ್ನೆಲ್ಲ ಹೇಳ್ಕೊಳ್ಳೋದು ಜಂಬ ಆದರೂ ಕೂಡ ಗರ್ವದಿಂದ ಹೇಳ್ಕೊಳ್ತೀನಿ ನಾನು ಅಂಥವನು ಅಂತ. ಇದು it should be a source. ನಂತರ ದನ ಕಾಯ್ಕೊಂಡು 10ನೇ ಕ್ಲಾಸ್ವರೆಗೂ ಹೊಲ ಊದ್ಕೊಂಡು ನಾನಿವತ್ತು I am academically strong person, very famous ಅಲ್ಲ ನಾನು, I am very strong person. I the most loved teacher in all the medical colleges. ಇಡೀ ಸೌತ್ ಇಂಡಿಯಾ ಪೋಸ್ಟ್ ಗ್ರಾಜ್ಯುಯೇಟ್ಸ್ಗೆ ಒಂದು ವಾರ ಪ್ರೋಗ್ರಾಮ್ 27 ವರ್ಷದಿಂದ ಕಂಡಕ್ಟ್ ಮಾಡ್ತಾ ಇದ್ದೀನಿ. I am that kind of a teacher. ಅದನ್ನು ಭಾಳ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ.
ಸುಮಾರು ಜನಕ್ಕೆ ನಿಮ್ಮನ್ನು ನೀವೇ ಒಂದು ಉದಾಹರಣೆ ಸಾಕು ಅನ್ಸುತ್ತೆ ನಮ್ಮ ನಾಡಿಗೆ. ಹಳ್ಳಿಯಲ್ಲಿ ಏನು ಸಾಧ್ಯ, ಹಳ್ಳಿ ಹುಡುಗರು ಏನು ಮಾಡ್ತಾರೆ, ಇವತ್ತಿನ ಸ್ಕೂಲ್ಗೆ ಓದ್ಬೇಕಾದ್ರೆ ಲಕ್ಷಾಂತರ ಫೀಸ್ ಕಟ್ಟಿ ದೊಡ್ಡ ದೊಡ್ಡ ಕಟ್ಟಡಗಳನ್ನು ನೋಡ್ತಾರೆ, ಸರ್ಕಾರಿ ಶಾಲೆ ಅಂದರೆ ಮೂಗು ಮುರಿತಾರೆ. ನೀವು ಹಳ್ಳಿಯಲ್ಲಿ ಇದ್ಕೊಂಡು ನಿಮ್ಮ ಫೋಕಸನ್ನು ಹೆಂಗೆ ಕಂಡುಕೊಂಡ್ರಿ, ಹೇಗೆ ನೀವು ಇಷ್ಟು ಮುಂದೆ ಬರೋಕ್ಕೆ ಸಾಧ್ಯ ಆಯಿತು ಆ ಬಾಲ್ಯದಲ್ಲಿ?
ಬಟ್ ಏನಂದರೆ 1965 ನನ್ನ ಪ್ರೈಮರಿ ಸ್ಕೂಲು, ಆ ಕಾಲದಲ್ಲಿ ಪ್ರೈವೇಟ್ ಸ್ಕೂಲ್ಗಳು ಭಾಳ ಇರಲಿಲ್ಲ. ಎರಡನೇದು ನನ್ನ ಅಪ್ಪನ ಹತ್ರ ರೊಕ್ಕ ಇರಲಿಲ್ಲ. ಒಂದು ಸೀಮೆನೆಗಳು ಕೊಂಡ್ಕೊಳ್ಳಿಕ್ಕೆ 50 ರೂಪಾಯಿಗೆ ಆ ಗೋಡನ್ನಾಗೆ ಅದು ಲೋನ್ನ ತಗೊಳ್ಳೋರು, ಅಷ್ಟು ಕಷ್ಟ ದುಡಿಯೋರು. ಬಟ್ ಆ ಟೈಮ್ನಲ್ಲಿ ಬೇರೆ ಆಲ್ಟರ್ನೇಟಿವ್ ಇಲ್ಲ. ಬಟ್ ನನಗೇನೆಂದರೆ ಗೌರ್ಮೆಂಟ್ ಸ್ಕೂಲ್ನಲ್ಲೇ ಇದ್ಕೊಂಡು ಈ ಮಟ್ಟಕ್ಕೆ ರೀಚ್ ಆಗ್ಬೋದು ಅಂತ ಯಾವಾಗ ಐಡಿಯಾ ಬಂತು ಅಂದರೆ, ಎಲ್ಲರೂ ಅಬ್ದುಲ್ ಕಲಾಂಜಿ ನೆನ್ಸ್ಕೋತಾರೆ, ಆಗಿರಲ್ಲ ಅಬ್ದುಲ್ ಕಲಾಂಜಿ. ಸರ್, ನಾನು ಒಂದಿನ ಅಶ್ವತ್ಥ ಕಟ್ಟೆ ಮೇಲೆ ಕೂತ್ಕೊಂಡು ಓದ್ತೀನಿ. ನಾವು ಚಿಕ್ಕ ಹುಡುಗರಾಗಿದ್ದಾಗೆ ಚಡ್ಡಿ ಇದ್ರೆ ಬನೀನಿಲ್ಲ, ಬನೀನಿದ್ರೆ ಚಡ್ಡಿ ಇಲ್ಲ. ಆ ಕನಸಿನಿಂದಲೇ ನಾನು ಸೂಟ್ ಹಾಕೊಳ್ಳೋದು, ಅದು ಆಮೇಲೆ ಹೇಳ್ತೀನಿ. ನಾನು ಅಮಾವಾಸ್ಯೆಗೆ ಬೆಳಿಗ್ಗೆ ಓದೋಕ್ಕಾಗ್ತಿರಲ್ಲ. ನಾನು ಎಮ್ಮೆ ಕಟ್ಟಾಕ್ಬಿಟ್ಟು ನಮ್ಮಮ್ಮನಿಗೆ ಪಾತ್ರೆ ಎಲ್ಲ ಕೆರೆ ಒಳಗೆ ಹೋಗಿ ತೊಳ್ಕೊಂಬಂದು ಕೊಟ್ಟು ಸ್ಕೂಲಿಗೆ ಬರಬೇಕಾಗಿತ್ತು. ಸಂಜೆ 5 ಗಂಟೆ ಬಿಟ್ಟಾಗ ನಾವೆಲ್ಲ ಆಟ ಆಡಿ ಮನೆಗೆ ಹೋದರೆ 7 ಗಂಟೆ ಒಳಗೆ ಊಟ ಮಾಡ್ಬೇಕು. ಯಾಕಂದರೆ ನಮ್ಮಮ್ಮ ಸೀಮೆಣ್ಣೆ ಬುಟ್ಟಿ ಇಟ್ಟಿರೋಳು, ಅದು ಜಾಸ್ತಿ ಹೊತ್ತು ಹೋದರೆ ಅದು ಎಣ್ಣೆ ಕೊಂಡ್ಕೊಳ್ಳೋಕೆ ದುಡ್ಡು ಇರ್ತಿರಲಿಲ್ಲ. ಎಲ್ಲ ಉಂಡ್ಮೇಲೆ ಆರಿಸೋಳು. ಅಂದರೆ ಹಳ್ಳಿಯೊಳು ಮಲ್ಕೊಳ್ಳೇವಿ ಬೇಗ. ಓದೋದು ಯಾವಾಗ? ನಾನು ಮಧ್ಯಾಹ್ನ ನನ್ನ ಕಾಲದಲ್ಲಿ ಈಗೇನು ಊಟ ಕೊಡ್ತಾರಲ್ಲ ಮಕ್ಕಳಿಗೆ, ನಮ್ಮ ಇದರಿಂದ ಕೊಡ್ತಾರಲ್ಲ ಫ್ರೀ ಊಟ ಮಕ್ಕಳಿಗೆ, ಆ ರೀತಿ ಅಮೇರಿಕದಿಂದ ಹಾಲು ಮತ್ತು ಗೋಧಿ ಬಂದಿತ್ತು.
ಸರ್ಕಾರಿಯಿಂದ
ಸೊ ನಮಗೆಲ್ಲ ಸ್ಕೂಲ್ನಲ್ಲಿ ಗೋಧಿ ಉಪ್ಪಿಟ್ಟು ಹಾಲು ಕೊಡೋರು.
ತಿನ್ನಕ್ಕೆ ಊಟನೇ ಇರ್ತಿರಲಿಲ್ಲ ಸರ್ ಮನೆಯಲ್ಲಿ. ಸೀಕು ಪಾಕು ತಿನ್ನೇವಿ. ಬೆಳಗ್ಗೆ ಶಾಲೆಗೆ ಬರ್ಬೇಕಾದ್ರೆ ಸೀಕ್ ತಿನ್ಕೊಂಡು, ಅಂದರೆ ರಾತ್ರಿ ಮಾಡಿದ ಹಿಟ್ಟಿನ ಮಡಿಕೆಯಲ್ಲಿ ಸೀಕು ಅಂತ ಉಳಿದಿರುತ್ತೆ, ಅದನ್ನು ಕಿತ್ಕೊಂಡು ಮನೆಗೆ ಬೆಲ್ಲ ಇರೋದು ತಿನ್ಕೊಂಡು, ತಿನ್ನಕ್ಕೆ ಏನೂ ಇರಲಿಲ್ಲ, ಹಂಗಿದ್ದೋ ನಾವು.
ಹಾಂ ಹಾಂ
ಸೊ ಬಂದಾಗೆ ನನಗೆ ಸಡನ್ನಾಗಿ ಅಮಾವಾಸ್ಯೆ ಮಂಗಳವಾರ ಇನ್ನೂ ಕಣ್ಣಿಗೆ ಕಡ್ದಂಗಿದೆ, ನನ್ನ ಶಾಲೆಯ ಮುಂದೆ ಒಂದು ಅಂಬಾಸಡರ್ ಕಾರ್ ಪಾಸ್ ಆಗೋದು. ಆಗಿನ ಕಾಲದಲ್ಲಿ ಕಾರ್ಗಳೇ ಇಲ್ಲ. ನಾನು ಹಿಂಗೆ ನೋಡೇನಿ, ಕಾರ್ನಲ್ಲ, ಕಾರೊಳಗಿರೋರ್ನ ಎಷ್ಟು ಚೆನ್ನಾಗಿರೋ ಬಟ್ಟೆ ಹಾಕ್ಕೊಂಡವ್ರಲ್ಲ. ನಾನು ನೋಡ್ಕೋತೀನಿ, ಮಲ್ಟಿಪಲ್ ಬುಲೆಟ್ ಇಂಜುರಿ, ಇಲ್ಲೊಂದು ತೂತು ಇಲ್ಲೊಂದು ತೂತು ಇಲ್ಲ. ನಂಗೆ ಗೊತ್ತು, ನನ್ನಪ್ಪ ಉಗಾದಿ ಹಬ್ಬಕ್ಕೆ ಒಂದು ಜೊತೆ ಬಟ್ಟೆ ಹೊಲ್ಸೋರು. ಹಳ್ಳಿಯೊಳಗೆ ಯಾವಾಗಲೂ ಬಟ್ಟೆ, ಹೊಸ ಬಟ್ಟೆ ಅಂದರೆ ಉಗಾದಿ ಹಬ್ಬಕ್ಕೆ. ನನ್ನಮ್ಮ ಅದನ್ನೇ ಒಗೆದು ಒಗೆದು ಇಲ್ಲೊಂದು ತೂತು ಅಲ್ಲೊಂದು ಒಂದು ಎರಡು ರಿಪೇರಿ ಮಾಡಿರೋಳು. ಅವತ್ತು ಕನಸು ಕಂಡೆ ಸರ್, ನನ್ನ ಜೀವನದಲ್ಲಿ ಚೆನ್ನಾಗಿ ಓದ್ಬಿಟ್ಟು ಮೇಷ್ಟ್ರು ಆಗ್ಬಿಡ್ಬೇಕು. ಅವಾಗೆಲ್ಲ ಡಾಕ್ಟ್ರ್ ಆಗೋದೆಲ್ಲ ಐಡಿಯಾ ಇರಲಿಲ್ಲ. ಮೇಷ್ಟ್ರು ಆಗ್ಬಿಟ್ರೆ ನಮ್ಮ ಮೇಷ್ಟ್ರು ಬರೋಲ್ಲ, ಸ್ವಲ್ಪ ಐರನ್ ಮಾಡಿರೋ ಶರ್ಟ್ ಹಾಕೊಂಬರೋರು, ಒಳ್ಳೆ ಬಟ್ಟೆ ತಗೋದು, ಯಾಕಂದ್ರೆ ಸಂಬಳ ಬರುತ್ತಲ್ಲ. ಆ ಕನಸು ಕಂಡು ನಾನು ಎಷ್ಟು ಚೆನ್ನಾಗಿ ಓದಿದೆ ಅಂದರೆ sir, throughout my career first the class, first ಬೆಂಚ್ನಾಗೆ ನಾನು ಕೂಡೇನಿ ಯಾವಾಗಲೂ, ಕ್ಲಾಸ್ ಮಾನಿಟರ್ ನಾನೇ, ಕ್ಲಾಸ್ಗೆ ಫಸ್ಟ್ ನಾನೇ. ಇನ್ಫ್ಯಾಕ್ಟ್ 7ನೇ ಕ್ಲಾಸ್ನಾಗಿರೋ ನಿಂಗಪ್ಪ ಅಂತ ನನ್ನ ರಿಲೇಟಿವ್ ABCD ಹೇಳಕ್ಕೆ ಬರ್ದಿದ್ರೆ ನನ್ನನ್ನು 5ನೇ ಕ್ಲಾಸಿಂದ ಕರ್ಕೊಂಡಾಗ ಅವನಿಗೆ ಒಂದು ಸ್ಟೂಲ್ ಹಾಕಿ ಅದ್ರ ಮೇಲೆ ನಾನು ನಿಡ್ಸಿ, ಯಾಕಂದ್ರೆ ಅವನ ಎತ್ತರ ಇದ್ದ, ಅವನ ಮೂಗಿ ಕೆನ್ನೆಗೆ ಹೊಡ್ಸೋರು. ಅಂತ ಬ್ರಿಲಿಯಂಟ್ ಸ್ಟೂಡೆಂಟ್ ಇದ್ದೆ ನಾನು. ನನಗೆ ಬೇಜಾರಾಗೋದು, ಪಾಪ ಅವ್ನಿಗೆ ಹೊಡೆದ್ಬಿಟ್ನಲ್ಲ ಅಂತ. ಹಂಗೆ ಓದಿ throughout my career I was the best student sir. I came out in colours from medical college Ballari. So ಆ ಇನ್ಸ್ಪಿರೇಷನ್. ಅವಾಗೆಲ್ಲ ಪ್ರೈವೇಟ್ ಯಾರೂ ಇಲ್ಲ ಸರ್. ಇವತ್ತು ಹಂಗಾಗಲ್ಲ ಸರ್. ನಮ್ಮ ಹಳ್ಳಿಯೊಳಗೆ ನಾನು ಓದಿ ಶಾಲೆನೇ ಮುಚ್ಚೋಗ್ಬಿಟ್ಟಿದೆ, ಅಂದರೆ ಮಕ್ಕಳಿಲ್ಲ, 8-10 ಜನ ಇದ್ದಾರೆ. ಯಾಕಂದರೆ ಎಲ್ರಿಗೂ ಇವತ್ತು ಅಫೋರ್ಡಬಿಲಿಟಿ ಇದೆ. ಎಲ್ರಿಗೂ ಕೂಡ ತನ್ನ ಮಗ ಇಂಗ್ಲೀಷ್ ಶಾಲೆಗೆ ಓದಲಿ, ಕಾನ್ವೆಂಟ್ ಶಾಲೆ ಒಳಗೆ ಓದಲಿ ಅನ್ನೋ ಆಸೆಯಿಂದ ಅವ್ರು ಓದಿಸ್ತಾರೆ. ಸೊ ಹಂಗಾಗಿ ಎಲ್ಲೋ ಒಂದು ಕಡೆ ಅದನ್ನ ಹಂಗೆ ನಿಭಾಯಿಸ್ತೀವಿ ಸರ್. ಇಲ್ಲದ್ರೆ ಅವಾಗ ಅವಕಾಶ ಇರಲಿಲ್ಲ. ಬಟ್ ಆದರೂ ಕೂಡ ಇವತ್ತು ಎಲ್ರಿಗೂ ನಾವು ಹೇಳೋದು, ಗೌರ್ಮೆಂಟ್ ಸ್ಕೂಲ್ನಾಗ ಓದಿರೋ ಮಕ್ಕಳು ನಾವು ಯಾವ ಮಟ್ಟಕ್ಕೆ ಬಂದಿದ್ದೀವಿ ನೋಡಿ ಅಂತ. ಬಟ್ ಇವಾಗಿನ ಮಕ್ಕಳಿಗೆ ಹಿಂಗೆ ಗೌರ್ಮೆಂಟ್ ಶಾಲೆಯಲ್ಲಿ ಮೇಸ್ಟ್ರುಗಳೇ ಇಲ್ಲ, ಹಂಗೆ ಬ್ಲೇಮ್ ಮಾಡೋಕ್ಕಿಲ್ಲ. ನಿಮ್ಮ ಮಕ್ಕಳನ್ನ ಯಾಕೆ ಗೌರ್ಮೆಂಟ್ ಶಾಲೆ ಸರ್? ಗೌರ್ಮೆಂಟ್ ಶಾಲೆ ಅವಾಗ ಕ್ವಾಲಿಟಿನೂ ಹಂಗಿತ್ತು ಸರ್. ಎಂತೆಂಥ ಡೆಡಿಕೇಟೆಡ್ ಟೀಚರ್ಸ್. ಯಾಕಾಶಿಪುರದ ಆಂಜನಪ್ಪ ಮೇಷ್ಟ್ರು ನನ್ನ ಮೇಷ್ಟ್ರು.
ಓಕೆ.
4ನೇ ಕ್ಲಾಸಲ್ಲಿ ನನಗೆ ಕನ್ನಡದಲ್ಲಿ ಡಿಕ್ಟೇಷನ್ ಅಂತ ಕೊಡೋರು. ಒಂಚೂರು ತಪ್ಪಿಲ್ದೆ ಬರ್ಕೊಂಬರೇನಿ, ಖುಷಿ ಅವರಿಗೆ, ಎಷ್ಟು ಚೆನ್ನಾಗಿ ಬರಿತಾನೆ ಅಂತ. ನನಗೆ ಒಂದಿನ ಏನಾಗ್ಬಿಡುತ್ತೆ ಸರ್, ಶಾಲೆಗೆ ಹೋಗ್ತೀನಿ, ನನ್ನ ಶಾಲೆಗೆ ನಾನೇ monitor.
Okay.
This was in 4th standard. ಅವರು ಪ್ರೈಮರಿ ಸ್ಕೂಲ್ ಟೀಚರ್, ನಮ್ಮಲ್ಲಿ ಮಿಡ್ಲ್ ಸ್ಕೂಲ್ ಇತ್ತು. ನನ್ನ ಕ್ಲಾಸ್ನಾಗ ಇಬ್ಬರೇ ಇಬ್ಬರು ಹೆಣ್ಮಕ್ಳಿದ್ರು. ನಮ್ಮೂರು ಶಾನ್ಭೋಗರ ಮಗಳು ಶಾಂತಮ್ಮ, ಇನ್ನೊಬ್ಬರು ಸಾಹುಕಾರರ ಮನೆ ಇತ್ತು ಬಂಡೆಪ್ಪನವರು ಅಂತ, ಅವ್ರ ಮಗಳು ಬಸವರಾಜಮ್ಮ. ಇವತ್ತು ನನಗೆ ಎಷ್ಟು ಸಂತೋಷ ಅಂದರೆ ಅವರಿಬ್ಬರು ಮಕ್ಕಳಿಗೆ ನಾನು ಸರ್ಜನಾಗಿ ಆಪ್ರೇಷನ್ ಮಾಡ್ತೀನಿ. ನನ್ನ ನೆನ್ಸ್ಕೋತಾರೆ, ನನ್ನ ಕ್ಲಾಸ್ಮೇಟ್ ನನ್ನ ಮಗನಿಗೆ ಆಪ್ರೇಷನ್ ಮಾಡಿ ಜೀವ ಉಳಿಸ್ತಾ ಅಂತ ಬಸವರಾಜಮ್ಮ ಇವತ್ತು ಹೆಮ್ಮೆ ಪಡ್ತಾಳೆ.
ಹಾಂ ಹಾಂ.
ಇಂಥ ಕ್ಲಾಸ್ನಲ್ಲಿದ್ದೋ ನಾನು ಒಂದಿನ ಹೋಗ್ತೀನಿ ಸರ್, ದಡ ದಡ ನಮ್ಮಲ್ಲಿ ಶಾಲೆಗೆ ಹೋಗ್ಬೇಕಾದ್ರೆ 10:30ಗೆ ಶಾಲೆ ಶುರುವಾಗುತ್ತೆ. ಮೇಷ್ಟ್ರು ಬಂದು ಬರ್ತಾರೆ. ಅಷ್ಟರೊಳಗೆ ನಾನು ಹೋಗಿ ಬೋರ್ಡೆಲ್ಲ ಒರೆಸಿ ಇವತ್ತಿನ ಡೇಟು ಎಲ್ಲ ಬರಿಬೇಕು ಸರ್. ಅದು ನೋಡ್ತೀನಿ, ನಮಗೆ ಗಡಿಯಾರ ಇಲ್ಲ ಮನೆಯಲ್ಲಿ, ಶಾಡೋ ನೋಡೀವಿ, ಒಂದು ಕಂಬದ ನೆರಳು ಅಲ್ಲಿ ಬಂದಿದ್ರೆ ನನ್ನ ಶಾಲೆ ಟೈಮ್ ಅಂತ, ಅದು ನಮ್ಮ ಟೈಮ್. ಯಾಕಂದ್ರೆ ಮನೆ ಗಡಿಯಾರ ಇಲ್ಲ, ಈ ಬೆಳಕಿಲ್ಲಿ ಬಂದರೆ 10:30 ಆಗಿದೆ ಅಂತ ಅವತ್ತಿನ ನಮ್ಮ ನಾಲೆಡ್ಜು. ನೋಡ್ತೀನಿ ಬೆಳಕು ಸ್ವಲ್ಪ ಮುಂದೆ ಹೋಗ್ಬಿಟ್ಟಿದೆ, ಬೇಗ ಬ್ಯಾಗ್ ಎತ್ಕೊಂಡು ಓಡಿದೆ ಸರ್. ಹೋದ್ರೆ ಮೇಷ್ಟ್ರು ಬಂದು ಕೂತ್ಬಿಟ್ಟಿದ್ದಾರೆ. ಯಾವತ್ತೂ ಕೂತಿರ್ತಿರಲಿಲ್ಲ ಅವರು. ಅಲ್ಲಿ ಹೋದ ತಕ್ಷಣನೇ ಬ್ಯಾಗ್ ಅಲ್ಲಿಟ್ಟೆ, ಹೇಯ್ ನಿಂತ್ಕೊಳ್ಳ ಅಲ್ಲಿ ಅಂದರು. ನನಗೆ ಯಾವತ್ತೂ ಗದರಿರಲಿಲ್ಲ, ಎಷ್ಟು ಚೆನ್ನಾಗಿ ಓದೇನಲ್ಲ, ನನಗೆ ಭಯ ಆಗ್ಬಿಡ್ತು. ನಾನು ಯಾಕೆ ಗದರ್ತಾರೆ ಲೇಟಾಗಿ ಹೋಗಿ ಅದಕ್ಕೆಲ್ಲ ನೋಡಿದ್ರು, ಏಯ್ ಎಲ್ಲ ಚಡ್ಡಿ ಅಂದರು. ಚಡ್ಡಿನೇ ಹಾಕೊಂಡಿಲ್ಲ ಸರ್, ಒಂದು ಕುರ್ತಾ ಹಾಕೊಂಡಿದ್ದೀನಿ, ಕುರ್ತಾ ಉದ್ದ ಇದೆಯಲ್ಲ, ಹೋಗ ಚಡ್ಡಿ ಹಾಕೊಂಬೋಗ ಅಂದರು. ಓ ಅಷ್ಟೇನಾ ಅಂದ್ಬಿಟ್ಟು ನಾನು ಬೇಗ ಓಡ್ ಬಂದೆ. ನನ್ನ ಅಮ್ಮ ಮುಸ್ರೆ ತೊಳಿತಾ ಇದ್ಲು ಅಲ್ಲಿ ಹೊರಗಡೆ. ಯಾಕೆ ಮಗನೇ ವಾಪಸ್ ಬಂದೆ? ಅಮ್ಮ ಮೇಷ್ಟ್ರು ಬೈದ್ರು ಕಣಮ್ಮ, ಚಡ್ಡಿ ಹಾಕೊಂಬೋಗ ಅಂತ. ನನ್ನ ಅಮ್ಮನ ಭಾಷೆಯಲ್ಲಿ ಹೇಳ್ತೀನಿ, ನನ್ನಮ್ಮ ಏನನ್ಲು ಅಂದ್ರೆ, ಮೇಷ್ಟ್ರಿಗೆ ನಾನು ಕಡಿತದಂತ ಅಂದ್ಲು ನನ್ನಮ್ಮ. ಮಗನೇ ಇರೋ ಒಂದು ಚಡ್ಡಿನ ಒಗದಲ್ಲಿ ಹಾಕಿದ್ದೀನಿ ನೋಡು, ಅದು ತ್ಯಾವ ಇದೆ, ಇಲ್ದ್ರೆ ನಾನೇ ನಿನ್ಗೆ ಹಾಕಿ ಕಳಿಸೇನಿ. 4ನೇ ಕ್ಲಾಸ್ ಹುಡುಗ ಅಲ್ವಾ, ಏ ಮಗನೇ ಚಡ್ಡಿ ಹಾಕ್ಕೊಂಡೋಗು ಅಂದಿರೋಳೆ ನನ್ನಮ್ಮ. ತ್ಯಾವ ಇದೆ, ಇರೋದು ಒಂದು ಚಡ್ಡಿ, ಅದಕ್ಕೆ ಆಮೇಲೆ ಹಾಕೊಳ್ಳಿ ಬಿಡು ಅಂತ ಕಳಿಸ್ತೇನೆ. ಹಂಗಾರೆ ಅಮ್ಮ ಮೇಷ್ಟ್ರು ಹೊಡಿತಾರಲ್ಲ ಅಮ್ಮ ಅಂದ್ರು. ಹಂಗಾರೆ ದನ ಹೊಡ್ಕೊಂಡು ಹೋಗು ಅಂದ್ಲು ನಮ್ಮಮ್ಮ. ಇಷ್ಟೇ. ನಾನು ದನ ಹೊಡ್ಕೊಂಡು ಹೋದ್ರೆ ನನ್ನ ಕ್ಲಾಸ್ನಾಗ ಇನ್ನೊಬ್ಬ ಇದ್ದ, ಶ್ರೀನಿವಾಸ್ ಅಂತ, ನನ್ನ ಕ್ಲಾಸ್ಮೇಟ್, ವೆರಿ ಲವ್ಲಿ ಫೆಲೋ. ಅವನು ನೋಡಿ ಸರ್, ಅವನ ಲೆವೆಲ್ಗೆ he became an attender in a polytechnic college ರಾಮನಗರದಲ್ಲಿ ಮೊನ್ನೆ ಮೊನ್ನೆ ರಿಟೈರ್ಡ್ ಆದ ಅವನು. ಅವನು ಎರಡನೇವನಿದ್ದ, ಅವನಿಗೂ ಅವಕಾಶ ಸಿಕ್ಕಿದ್ರೆ ಅವನು ನಂತರ ಅನ್ಫಾರ್ಚುನೇಟ್ ನಮಗಿನ್ನ ಬಡವರು ಅವರು. ಅವನು ಫಸ್ಟ್ ಬಂದ್ಬಿಟ್ರೆ ಹೋದೆ ವಾಪಸ್ಸು, ನೋಡೋಣ ಏನು ಮಾಡ್ತಾರೋ ಮೇಲೆ ನಿಂತ್ಕೊಂಡು, ನಮ್ಮ ಅಮ್ಮ ಚಡ್ಡಿ ಒಣಗಾಕಿದ್ದಾಳೆ ಸರ್. ಏಯ್ ಶರ್ಟ್ ಕೆಳ್ಕೊಂಡು ಕೆಳಗಡೆ ಮುಚ್ಕೊಂಡು ಕೂತ್ಕೊಳ್ಳೋ ಅಂದರು. ಸರ್ ಇವತ್ತು ನೆನ್ಸ್ಕೊತೀನಿ, ಅವರು ದನ ಕಾಯೋಕೆ ಹೋಗು ಅಂದ್ಬಿಟ್ಟಿದ್ರೆ ಶ್ರೀನಿವಾಸ ಫಸ್ಟ್ ಬಂದ್ಬಿಟ್ಟಿರೋನು, ನನ್ನ ರೆಕಾರ್ಡ್ ಹೋಗ್ಬಿಟ್ಟಿರೋದು. ಇವತ್ತು ಆ ಮೇಷ್ಟ್ರನ್ನ ನೆನ್ಸ್ಕೊತೀನಿ, ಆಂಜನಪ್ಪ ಮೇಷ್ಟ್ರನ್ನ.